ಅಕ್ಷಯ ನ್ಯೂಸ್ಗೆ ಸ್ವಾಗತ. ಲಿಂಗಸೂರು ತಾಲೂಕಿನ ನಾರಾಯಣಪುರ ಬಲದಂಡೆಯ ಅಡಿಬಾವಿ ಗ್ರಾಮದಿಂದ ಆಲ್ಬಾವಿವರೆಗೆ ಹೋಗುವಂಥ ವಿತರಣೆ ನಾಲೆಯು ಸಂಪೂರ್ಣವಾಗಿ ಮುಚ್ಚಿದ್ದು, ಇದರಿಂದ ಈಚನಾಳ ಗ್ರಾಮದ ಜಮೀನಿನಲ್ಲಿ ನೀರು ಹೊಕ್ಕಿದ್ದು, ಬಿತ್ತನೆಗೆ ರೆಡಿ ಮಾಡಿದಂಥ ಜಮೀನಿನಲ್ಲಿ ನೀರು, ಕಾಲುವೆಯ ನೀರು ಬಂದಿದ್ದು, ನೀರು ತುಂಬಿಕೊಂಡಿದೆ. ಇದರಿಂದ ರೈತರಿಗೆ ಲಾಸ್ ಆಗಿದೆ ಎಂದು ಅಮರೇಶ್ ನಾಯಕ್ ಅವರು ಆರೋಪ ಮಾಡಿದ್ದಾರೆ. ಕಾಲುವೆಯ ಅಧಿಕಾರಿಗಳು ಫೋನ್ ಮಾಡಿದರೆ ಕೆವಿಜಿಎನ್ಎಲ್ ಇಲಾಖೆಗೆ ಅಧಿಕಾರಿಗಳು ಸಿದ್ಧಪಡಿಸಿದ ಜಮೀನಿನಲ್ಲಿ ನೀರು ಬಂದು ನಿಂತುಕೊಂಡಿವೆ, ಕಾಲುವೆಯನ್ನು ಸ್ವಚ್ಛಗೊಳಿಸಲು ಎಂದು ಕೇಳಿದಾಗ ಅಧಿಕಾರಿಗಳು ಪಂಚಾಯತಿಗೆ ಲೆಟರ್ ಬರೆಯಲಾಗಿದೆ, ಪಂಚಾಯತಿಯವರು ಹೂಳು ಎತ್ತಲಾಗುತ್ತದೆ ಎಂದು ಆರೈಕೆ ಉತ್ತರ ನೀಡುತ್ತಾರೆ. ಈಚನಾಳ ಪಂಚಾಯತಿಯವರು ಕಾಲುವೆಗಳಿಗೆ ಹೂಳು ಎತ್ತಿಲ್ಲ. ಇದನ್ನು ಕೇಳಿದರೆ ಕೆಬಿಜೆಎನ್ಎಲ್ ಅಧಿಕಾರಿಗಳು ಸರಿಯಾಗಿ ರೆಸ್ಪಾನ್ಸ್ ಮಾಡುತ್ತಿಲ್ಲ ಎಂದು ಅಮರೇಶ್ ನಾಯಕ್ ಇವರು ಆರೋಪ ಮಾಡಿದ್ದಾರೆ. ಅಮರೇಶ್ ನಾಯಕ್ ಅವರ ಹೊಲದ ಜಮೀನಿನಲ್ಲಿ ಬಿತ್ತನೆಗೆ ರೆಡಿ ಮಾಡಿದಂಥ ಜಮೀನಿನಲ್ಲಿ ನೀರು ನಿಂತುಕೊಂಡಿದ್ದು ಬಿತ್ತನೆಗೆ ಅಡ್ಡಿಯಾಗಿದೆ ಎಂದು ಆರೋಪ ಮಾಡಿದ್ದಾರೆ. ಇದರ ಕುರಿತು ಅಧಿಕಾರಿಗಳು, ಕೆಬಿಜೆಎನ್ಎಲ್ ಅಧಿಕಾರಿಗಳು, ಇಂಜಿನಿಯರ್ಗಳು ಹಾಗೂ AEEಗಳು ಭೇಟಿ ನೀಡಿ ಕಾಲುವೆ ನೀರನ್ನು ಕಾಲುವೆಗೆ ಹೋಗುವಂತೆ ಮಾಡಬೇಕು, ಜಮೀನಿಗೆ ನುಗ್ಗಿದರೆ ರೈತರಿಗೆ ತುಂಬ ತೊಂದರೆ ಆಗುತ್ತದೆ ಎಂದು ಒತ್ತಾಯ ಮಾಡಿದ್ದಾರೆ. ಇದರ ಕುರಿತು ನಮ್ಮ ಚಾನಲ್ ಒಂದು ವರದಿ ಸಿದ್ಧಪಡಿಸಿದೆ, ನೋಡಿ.
ಬಂದ್ ಮಾಡ್ಲಾ?
ಸೋಮಣ್ಣ, ರಾಮ ರಾಮ ಸತ್ ಮನೆ.